ಒಂದು ಮುಖ್ಯವಾಗಿರತಕ್ಕಂಥ ಪ್ರಶ್ನೆ ಅಂದರೆ ಈ ಒಂದು ಅಪರ ಕಾರ್ಯಗಳು ಅಂತ ಏನು ಮಾಡ್ತಾರೆ ಪ್ರೇತಬಾಧೆ ಮಾಡೋದಾಗಲಿ ಅಥವಾ ಯಾವುದೇ ರೀತಿ ತಿಥಿಶ್ರಾಧ್ಯ ಮಾಡಬೇಕಾದ್ರೆ ಗೋವಿಂದ ಗೋವಿಂದ ಅಂತ ಹೇಳ್ತಕ್ಕಂಥ ಶಬ್ದವನ್ನೇ ತೆಗೆದುಕೊಳ್ತಾರೆ ಯಾತಕ್ಕೆ ಅಂತ ಹೇಳ್ತಕ್ಕಂಥ ಪ್ರಶ್ನೆ ಕರ್ಮವನ್ನು ಕಳೀಲಿಕ್ಕೆ ಪುಣ್ಯವನ್ನು ಪಡ್ಕೊಳ್ಳಿಕ್ಕೆ ಅದೆಲ್ಲವೂ ವಿಷ್ಣುವಿನೇ ಕಾರಣ ಹೀಗಾಗಿ ಎಳ್ಳಿನಿಂದ ಮಾತ್ರ ಸಾಧ್ಯ ಅವೆರಡು ಪುಣ್ಯವನ್ನು ಪಡ್ಕೊಳ್ಳಿಕ್ಕೂ ಮತ್ತೆ ಕರ್ಮವನ್ನು ಕಳ್ಕೊಳ್ಳಿಕ್ಕು ಸಾಧಾರಣವಾಗಿ ನಾವು ಭೂಮಿಗೆ ಬರುವಾಗ ಕರ್ಮವನ್ನು ಕಟ್ಟಿಕೊಂಡೇ ಬರ್ತೇವೆ ಗೊತ್ತಿಲ್ಲದೆ ನಮ್ಮ ದೇಹವನ್ನು ಸುತ್ತಿಕೊಂಡಿರ್ತಕ್ಕಂತಹ ಆ ಕರ್ಮ ಬಿಡಬೇಕು ಅಂತಾದರೆ ಅವನ ನಾಮದಿಯಿಂದ ಮಾತ್ರ ಸಾಧ್ಯ ಹೀಗಾಗಿ ಅನ್ಯಥಾ ಶರಣಂ ನಾಸ್ತಿ ನಾನೊಬ್ಬ ನಾಸ್ತಿಕ ನಿನ್ನಲ್ಲಿ ಶರಣನಾಗಿದ್ದೇನೆ ನಾನು ನಿನ್ನಲ್ಲಿ ಬೇಡತಕ್ಕಂಥದ್ದು ಅಷ್ಟೇ ಮಾಡುವಂತಹ ಕೆಲಸದಲ್ಲಿ ಅಭಿವೃದ್ಧಿ ಕಾಣಬೇಕು ಯಾಕೆ ಅಂತಂದರೆ ಜೀವನವನ್ನು ನಡೆಸಲಿಕ್ಕೆ ಅಭಿವೃದ್ಧಿ ಬೇಕೇ ಬೇಕು ಅದನ್ನು ನಾವು ಗೋವಿಂದನ ಹತ್ರ ಕೇಳ್ಬೋದು ಹಾಗೆ ದೈಹಿಕವಾಗಿ ಮನುಷ್ಯನಿಗೆ ಆರೋಗ್ಯ ಬೇಕು ಆರೋಗ್ಯ ಸಂಬಂಧಪಟ್ಟು ಗೋವಿಂದ ಅಂತವನ್ನು ನಾಮದಲ್ಲಿ ನಾವು ಬೇಡಬಹುದು ಹಾಗೆ ಮಾನಸಿಕವಾಗಿ ಮನುಷ್ಯಗೆ ಕೊನೆಯಲ್ಲಿ ಬೇಕಾಗುವಂಥದ್ದೇ ಮಾನಸಿಕ ಅಂತ ಆ ಮನಸ್ಸು ಸ್ಥಿರವಾಗಿರಬೇಕು ಹಾಗೆ ಎಲ್ಲ ರೀತಿಯಲ್ಲೂ ಸಮತೋಲನವನ್ನು ಕಾಪಾಡಿಕೊಳ್ಳೋಕ್ಕೆ ಪುಣ್ಯಾತ್ ಮತ್ತು ಕರ್ಮ ಅಂತ ಪುಣ್ಯವನ್ನು ಪಡ್ಕೊಳ್ಬೇಕು ಅಂತ ಅಂದರೆ ಕರ್ಮವನ್ನು ಕಳಿಬೇಕು ಕರ್ಮನೇ ಕಳಿದೇನೆ ನಾವು ಪುಣ್ಯವನ್ನು ಪಡ್ಕೊಳ್ತೇವೆ ಅನ್ನೋದು ಬಹಳ ಅಭಾಸದ ಮಾತು ಅಂತ ನಾನು ಹೇಳಬಲ್ಲೆ ಸಾಧಾರಣವಾಗಿ ಮನುಷ್ಯನ ಜೀವನದಲ್ಲಿ ಕರ್ಮವನ್ನು ಕಳಿಲಿಕ್ಕೆ ಭಾಳ ಅರಸಾಹಸವನ್ನು ಪಡಬೇಕು ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ಬೋದು ಒಬ್ಬ ಮನುಷ್ಯ ಒಂದು ನೂರು ವರ್ಷ ಬದುಕ್ತಾನೆ ಅಂತಂದರೆ ಐವತ್ತು ವರ್ಷ ರಾತ್ರಿಯಲ್ಲೇ ಕಳೆದು ಹೋಗ್ತದೆ ಕಳೆದು ಹೋಗ್ತದೆ ಇಪ್ಪತ್ತೈದು ವರ್ಷ ಬಾಲ್ಯದಲ್ಲಿ ಮತ್ತು ವಿದ್ಯಾಭ್ಯಾಸದಲ್ಲಿ ಕಲೀತದೆ ಅದಕ್ಕೂ ಮುಂದೆ ದಾಡಿದಾಗ ಸಂಸಾರ ಎನ್ನುವಂತಹ ದಿನಗಳಲ್ಲಿ ಒಂದಷ್ಟು ಹದಿನೆಂಟು ವರ್ಷನೋ ಹದಿನೈದು ವರ್ಷನೋ ಕಳಿತೇವೆ ಕೊನೆಯಲ್ಲಿ ನಮಗೆ ಸಿಕ್ಕತಕ್ಕಂಥದ್ದು ಮೂರು ವರ್ಷ ನಾಲ್ಕು ವರ್ಷ ಮಾತ್ರ ಅದು ಪುಣ್ಯವನ್ನು ಪರ್ಗೊಳ್ಳಿಕ್ಕೆ ಅದೇ ಮೂರು ವರ್ಷ ನಮಗೆ ಬೇಕಾಗ್ತದಂತೆ ಇಲ್ಲೆಲ್ಲ ಮಾಡಿರ್ತಕ್ಕಂಥ ನಮ್ಮ ಮನಸ್ಸಿನ ಆಸೆಗಳನ್ನು ಇಟ್ಟುಕೊಂಡೆ ಕೇಳ್ತೇವೆ ಇಹ ಜನ್ಮನೇ ಜನ್ಮಾಂತರೇಶು ಬಾಲ್ಯ ಯೌವ್ವನ ಕೌಮಾರ ವಾರ್ಧಕೇಶು ಜಾಗ್ರ ಸಪ್ನ ಸಸಪ್ನ ಜ್ಞಾನತೋ ಜ್ಞಾನತಶ್ಚ ಸ್ವತಃ ಪ್ರೇರಣೆಯ ಸಂಭಾವಿತಾನಾಂ ಸರ್ವೇಶಾಂ ಪಾಪಾನಂ ಮನುಷ್ಯ ಅಲ್ಲಿಯ ತನಕ ಪಾಪವನ್ನು ಮಾಡ್ತಾನೆ ಬರ್ತಾನೆ ಅಂತೆ ಇದು ತಪ್ಪು ಅಂತ ನಾನು ಹೇಳೋದಿಲ್ಲ ಯಾಕಂದರೆ ಒಂದು ಸಂಸಾರ ನಡಿಬೇಕು ಅಂತಾದರೆ ಅವನಿಗೆ ಅವರಿಗೆ ಆಗಬೇಕು ಅಂದ್ರೆ ತಪ್ಪು ಮಾಡಲೇಬೇಕು ಹೀಗಾಗಿ ತಪ್ಪನ್ನು ಮಾಡ್ತಾ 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 ನೆಲಗಳು ಕಳೆದುಕೊಂಡು ಸಂಸಾರದಲ್ಲಿ ಬಿದ್ದು ಅಲ್ಲಿಂದ ಎದ್ದು ಮತ್ತೊಂದು ಜೀವಕ್ಕೆ ನಾವು ನೀಡಿ ಅವನಿಗೊಂದು ಸಂಸಾರ ಎನ್ನುವಂತಹ ಸಾಗರವನ್ನು ಸೇರಿಸಿ ಅದೇ ರೀತಿಯಾಗಿ ಅವನನ್ನು ಒಬ್ಬ ಮನುಷ್ಯನಾಗಿ ನಾವು ಭೂಮಿಗೆ ಕೊಡ್ತೇವಲ್ಲ ಅದು ಒಂದು ಫಲದ ಕೆಲಸ ಅಂತವೇ ಹೇಳ್ತೇವೆ ಹೀಗಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೇವೆ ಕೊನೆಯಲ್ಲಿ ಒಂದು ಐದು ವರ್ಷನೋ ಮೂರು ವರ್ಷನೋ ಅದು ಗೋವಿಂದ ಎನ್ನುವಂಥ ನಾಮದಿಂದಲೇ ನಮಗೆ ಮೋಕ್ಷ ಸಿಗ್ತದೆ ಎನ್ನುವಂಥದ್ದು ಮೋಕ್ಷ ಎನ್ನುವುದಕ್ಕೆ ಗೋವಿಂದ ಅಂತ ಹಾಗೆ ಗೋವಿಂದ ಎನ್ನುವುದಕ್ಕೆ ಇನ್ನೊಂದು ಅರ್ಥ ಲೋಕವನ್ನು ಕಳೆದುಕೊಳ್ಳುವತಕ್ಕಂಥದ್ದು ಅಂತ ಅಂದರೆ ಎಲ್ಲವನ್ನು ಮರೆತು ಕೊನೆಯಲ್ಲಿ ನಿನ್ನ ನಾಮದಿಯಲ್ಲಿ ಇದ್ದೇನೆ ಅದೇ ನಿನ್ನ ಪುಣ್ಯ ಅದೇ ಈ ಸಮಯದಲ್ಲಿ ಯಾರು ನಿನ್ನನ್ನು ಸ್ಮರಿಸಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆಯಲ್ಲ ಹೀಗಾಗಿ ಗೋವಿಂದ ಗೋವಿಂದ ಎನ್ನುವಂತಹ ಒಂದು ಸ್ಮರಣೆಯಿಂದ ಎಲ್ಲವೂ ಆರ್ಥಿಕವಾಗಿ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲವನ್ನು ಅನುಭವಿಸಿಕೊಂಡು ಕೊನೆಯಲ್ಲಿ ಮೋಕ್ಷ ಕೂಡ ಏನು ಅಂತ ಕೇಳುವಂಥದ್ದಕ್ಕೆ ನಾವು ಗೋವಿಂದ ಅಂತ ಹೇಳಬಹುದು ಸರ್ವೇ ಜನ ಸುಖಿನ ಹೋಗುವಂತೂ ಸಮಸ್ತ ಸನ್ಮಂಗಲ ಆಗಿರಬಹುದು ತುಂಬ ಸಂತೋಷ ತುಂಬ ಒಳ್ಳೆಯ ರೀತಿಯಲ್ಲಿ ನಮ್ಮ ವೀಕ್ಷಕ ಬಾಂಧವರಿ ಕೊಟ್ಟಿರ್ತಕ್ಕಂಥ ಒಂದು ಒಂದು ಈ ಒಂದು ವಿಶೇಷವಾದ ಸಂದೇಶದಿಂದ ಎಲ್ಲರೂ ಉಪಯೋಗ ಅಂತಕೊಂಡು ಒಳ್ಳೇದಾಗಲಿ ಅಂತ ಹೇಳಕಂಥ ಒಂದು ಭಾವನೆ ಇಟ್ಕೊಂಡು ನಮಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ ಧನ್ಯವಾದಗಳು